ಕೃಷ್ಣಪಟ್ಟಣ ಅಂತ ಒಂದು ಸಣ್ಣ ಗ್ರಾಮವಿತ್ತು. ಆ ಗ್ರಾಮದಲ್ಲಿ ಪಾವನಿ ಲಕ್ಷ್ಮಿ ಎನ್ನುವ ಅತ್ತೆ ಸೊಸೆ ಇದ್ರು. ಅವರು ತುಂಬಾ ಬಡ ಕುಟುಂಬ. ಪಾವನಿ ಗಂಡ ರಮೇಶ್, ಲಕ್ಷ್ಮಿ ಗಂಡ ಪ್ರಸಾದ್ ತುಂಬಾನೇ ಕಷ್ಟಪಡ್ತಿದ್ರು. ಪಾವನಿ ಲಕ್ಷ್ಮಿ ಕೂಡ ಸಿಕ್ಕಿದ ಕೆಲಸವನ್ನೆಲ್ಲ ಮಾಡ್ತಿದ್ರು. ಹೀಗೆ ಸ್ವಲ್ಪ ದಿನದಲ್ಲಿ ಅವರು ಕೂಡಿಟ್ಟ ಹಣದಲ್ಲಿ ಒಂದು ಸಣ್ಣ ಮನೆಯನ್ನು ಕಟ್ಟಿಕೊಂಡ್ರು. ಗೃಹ ಪ್ರವೇಶ ನಡೀತಾ ಇತ್ತು. ಆಗ ಪಾವನಿ, ಚಿಕ್ಕದೋ ದೊಡ್ಡದೋ ಒಂದು ಸ್ವಂತ ಮನೆಯನ್ನು ಕಟ್ಕೊಂಡು ಇವಾಗ್ಲೇ ಸಂತೋಷ ಆಗ್ತಿದೆ. ಸಂತೋಷನೇ ಆಗ್ತಿದೆ. ಇಲ್ಲೇ ಮನೆ ಹತ್ರ ಒಂದು ಸಣ್ಣ ದಿನಸಿ ಅಂಗಡಿನ ಇಟ್ಕೊಂಡ್ರೆ ಅದ್ರಲ್ಲಿ ಸ್ವಲ್ಪ ಲಾಭ ಬರುತ್ತೆ. ಆವಾಗ ಇನ್ನೂ ಸಂತೋಷ ಆಗುತ್ತೆ ಅಲ್ವಾ? ಇಲ್ಲಿ ಪಕ್ಕದಲ್ಲಿ ಎಲ್ಲೂ ಕೂಡ ದಿನಸಿ ಅಂಗಡಿನೇ ಇಲ್ಲ. ಅದಕ್ಕೇನೆ ಹೇಳ್ದೆ. ನೀವೆಲ್ಲ ಏನ್ ಹೇಳ್ತೀರಾ? ಇಷ್ಟೊಂದು ಸಣ್ಣ ಮನೆಯಲ್ಲಿ ದಿನಸಿ ಅಂಗಡಿ ಅಂದ್ರೆ ಕಷ್ಟನೇ ಇದೆ. ಆದ್ರೆ ನಿಮ್ಮ ಐಡಿಯಾ ಮಾತ್ರ ತುಂಬಾ ಚೆನ್ನಾಗಿದೆ ಅತ್ತೆ. ನೀನು ಅಂದುಕೊಂಡ ಹಾಗೆ ದಿನಸಿ ಅಂಗಡಿನ ಆರಂಭಿಸು. ಅದಕ್ಕೆ ಒಳ್ಳೆ ದಿನ ಯಾವಾಗ ಅಂತ ನೋಡೋಣ. ಅವರು ಅಂದುಕೊಂಡ ಹಾಗೆ ಮನೆಯಲ್ಲಿ ಅಂಗಡಿಯನ್ನು ಹಾಕಿದ್ರು. ಮನೆಯ ಮೊದಲನೇ ರೂಮಿನಲ್ಲಿ ಅಂಗಡಿನ ಆರಂಭಿಸಿದ್ರು. ಅತ್ತೆ ವ್ಯಾಪಾರವನ್ನು ಮಾಡ್ತಾ ಇದ್ರು. ಹೀಗೆ ಒಳ್ಳೆ ಲಾಭ ಬರ್ತಾ ಇತ್ತು. ಅತ್ತೆ ಸೊಸೆ ಇಬ್ರು ಸೇರಿ ಮನೆ ಕೆಲಸ ಮಾಡ್ಕೊಂಡು ವ್ಯಾಪಾರವನ್ನು ನೋಡ್ಕೊಳ್ತಿದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಒಂದು ದಿನ ದಿನಸಿ ವಸ್ತುಗಳನ್ನ ಇಡ್ಲಿಕ್ಕೆ ಸುರೇಶ್ ಎನ್ನುವ ವ್ಯಕ್ತಿ ಬಂದ. ಅಮ್ಮ, ಈ ಮೂಟೆನ ಎಲ್ಲಿ ಇಳಿಸಿಡೋದು? ಅಲ್ಲೇ ಮೂಲೆಯಲ್ಲಿ ಇಡಪ್ಪ. ಹೀಗೆ ಲಕ್ಷ್ಮಿ ರೂಮಲ್ಲಿ ಇಡಕ್ ಕೇಳಿದ್ರು. ಅದು ಪಾವನಿಗೆ ಇಷ್ಟ ಆಗ್ಲಿಲ್ಲ. ಹೀಗೆ ಸುರೇಶ್ ಮನೆಗೆ ಬಂದ ತಕ್ಷಣ, ಏನ್ರಿ, ನಾವು ಬೇರೆ ಮನೆ ಮಾಡ್ಕೊಂಡು ಹೋಗ್ಬಿಡೋಣ. ನೋಡಿದ್ರ ಅಂಗಡಿಯ ವಸ್ತುಗಳನ್ನೆಲ್ಲ ಈ ರೂಮಲ್ಲೇ ಇಡ್ತಿದ್ದಾರೆ. ಇದರಿಂದ ನಮ್ಗೆ ಜಾಗ ಕಡಿಮೆಯಾಗಿ ನಿಲ್ಲಕ್ಕೆ ಆಗ್ತಾ ಇಲ್ಲ. ಇವಾಗ ಇರುವ ಕಷ್ಟದಲ್ಲಿ ಹೊಸ ಮನೆ ಅಂದ್ರೆ ಸ್ವಲ್ಪ ಕಷ್ಟನೇ. ನೀನೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡಿರು ಪಾವನಿ. ಹೀಗೆ ಅವರಿಬ್ಬರು ಮಾತನಾಡಿದ್ದನ್ನು ಲಕ್ಷ್ಮಿ ಕೂಡ ಕೇಳ್ಕೊಂಡ್ಲು. ಮರುದಿನ ಗಂಡ ಮತ್ತು ಮಗ ಹೊರಗಡೆ ಹೋದಾಗ ಪಾವನಿ ಜೊತೆ ಮಾತಾಡಿದ್ರು. ಪಾವನಿ, ಯಾಕೆ ನಿನ್ ಗಂಡನ್ ಜೊತೆ ಜಗಳ ಮಾಡ್ತೀಯಾ? ಯಾಕೆ ನಿನ್ಗೆ ಈ ಮನೇಲಿ ಇರ್ಲಿಕ್ಕೆ ಇಷ್ಟ ಇಲ್ವಾ? ಅಯ್ಯೋ ಅತ್ತೆ, ನಾನಾಗೆ ಹೇಳಲಿಲ್ಲತ್ತೆ. ನೀವು ನನ್ನ ತಪ್ಪು ಅರ್ಥ ಮಾಡ್ಕೊಂಡಿದ್ದೀರಾ. ನಿನ್ನ ಉದ್ದೇಶ ಏನು ಅಂತ ನನ್ಗೆ ಅರ್ಥ ಆಯ್ತು. ನಿಮ್ಮ ಉದ್ದೇಶ ಏನು ಅಂತ ನಂಗೆ ಅರ್ಥ ಆಗ್ತಿಲ್ಲ ಅತ್ತೆ. ಹೀಗೆ ಅವರಿಬ್ಬರು ಮಾತನಾಡಿ ಮಾತನಾಡಿ ದೊಡ್ಡ ಜಗಳವಾಯಿತು. ಆಗ ಅಂಗಡಿಗೆ ಶಾಂತಮ್ಮ ಎನ್ನುವ ಮಹಿಳೆ ಬಂದ್ರು. ಆ ಮಹಿಳೆ ವಸ್ತುಗಳನ್ನು ತೆಗೆದುಕೊಳ್ಳಲು ಬಂದು ಅವರ ಜಗಳವನ್ನು ನೋಡ್ಕೊಂಡು ನಿಂತಿದ್ಲು. ಅದನ್ನು ಗಮನಿಸಿದ ಪಾವನಿ, ಏನ್ ಚಿಕ್ಕಮ್ಮ, ಏನ್ ಬೇಕು? ನಿಮ್ಮ ಜಗಳ ನೋಡಿ ನಾನು ಏನ್ ತಗೊಳಕ್ಕೆ ಬಂದೆ ಅಂತಾನೆ ಮರ್ತೋಯ್ತು. ಪರವಾಗಿಲ್ಲ ಚಿಕ್ಕಮ್ಮ, ಚೆನ್ನಾಗಿ ಆಲೋಚನೆ ಮಾಡಿ ಆಮೇಲೆ ಹೇಳಿ. ಆ ಯೋಚನೆ ಬಂತು. ಒಂದ್ ಕೆಜಿ ಸಕ್ಕರೆ, ಒಂದ್ ಕೆಜಿ ಉಪ್ಪು, ಒಂದ್ ಲೀಟ್ರು ಎಣ್ಣೆ ಕೊಡು, ನಾನು ಹೊರಡ್ಬೇಕು. ಅವರಿಗೆ ಬೇಕಾದ ವಸ್ತುಗಳನ್ನು ಕೊಟ್ಲು ಪಾವನಿ. ಆನಂತರ ಶಾಂತಮ್ಮ ಅಲ್ಲಿಂದ ಹೊರಟೋಗಿ ಹೊರಗಿನ ಜನರ ಬಳಿ, ಅತ್ತೆ ಸೊಸೆ ಸ್ವಲ್ಪ ದಿನದಿಂದ ಜಗಳ ಮಾಡ್ತಾ ಇದ್ದಾರೆ, ಅವರಿಬ್ಬರ ನಡುವೆ ಈ ನಡುವೆ ಆಗ್ತಾ ಇಲ್ಲ ಅಂತ ಇಲ್ಲದ ಸಲ್ಲದ ಮಾತುಗಳನ್ನು ಹೇಳಿದ್ರು.
ಆ ಕಾಲೋನಿಯಲ್ಲಿ ಇರುವ ಜನರೆಲ್ಲ ಅದರ ಬಗ್ಗೆನೇ ಮಾತಾಡ್ತಾ ಇದ್ರು. ಆ ದಿನ ಸಂಜೆ ಕುಮಾರಿ ಎನ್ನುವ ಮಹಿಳೆ ಅವರ ಅಂಗಡಿಗೆ ಬಂದ್ರು. ಏನ್ ಲಕ್ಷ್ಮಿ, ನಿನಗೂ ನಿನ್ ಸೊಸೆಗೂ ಜಗಳ ಅಂತೆ, ಊರಿನ ಜನ ಎಲ್ಲ ಮಾತಾಡ್ಕೊತಾ ಇದ್ದಾರೆ, ಏನ್ ವಿಷಯ? ಹಾಗೆ ಎಲ್ಲ ಏನಿಲ್ಲ ಕುಮಾರಿ, ನಿನಗೆ ಯಾರೋ ತಪ್ಪಾಗಿ ಹೇಳಿದ್ದಾರೆ. ಒಬ್ರೇನೋ ಈ ಊರೇ ಮಾತಾಡ್ತಾ ಇದ್ದಾರೆ, ಹಸಿ ಕಡ್ಡಿನ ಹಾಕಿದ್ರು ಬಗ್ಗಂತ ಬೆಂಕಿ ಹಿಡಿಯುತ್ತೆ ಅಂತ. ಹೌದಾ? ಅಂಥದ್ದೆಲ್ಲ ಏನೂ ಇಲ್ಲ, ನಿನಗೆ ಮತ್ತೆ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಸುಮ್ನೆ ಏನೇನೋ ಕೇಳ್ಬೇಡ. ಬಂದ ಕೆಲ್ಸ ಏನು ಅಂತ ಹೇಳು, ನನ್ ಸೊಸೆ ಒಳಗಡೆ ಕೆಲ್ಸ ಮಾಡ್ತಿದ್ದಾಳೆ. ಕುಮಾರಿ ಏನೆಲ್ಲ ಬೇಕು ಅದನ್ನೆಲ್ಲ ತಗೊಂಡು ಅಲ್ಲಿಂದ ಹೊರಟೋದ್ಲು. ಆನಂತರ ಲಕ್ಷ್ಮಿ ಅಮ್ಮ ತನ್ನ ಸೊಸೆಯ ಬಳಿ ಹೋದ್ರು. ಅತ್ತೆ, ನಿಮ್ಗೆ ಅರ್ಥ ಆಗ್ತಾ ಇದೆಯಾ? ನಮ್ಮ ಮನೆಯಲ್ಲಿ ಸಣ್ಣ ಜಗಳ ಆದ್ರೂ ಎಲ್ಲರಿಗೂ ಗೊತ್ತಾಗ್ತಾ ಇದೆ. ನಮ್ಮ ಇಬ್ಬರ ಮಧ್ಯೆ ಒಂದು ಸಣ್ಣ ಜಗಳವಾದ್ರೂ ಸರಿ, ಹೊರಗಿನವರು ಇಲ್ಲದ ಸಲ್ಲದ ಮಾತುಗಳನ್ನ ಹೇಳ್ತಾನೆ ಇರ್ತಾರೆ. ಇವಾಗ ಗೊತ್ತಾಯ್ತಾ ಅಂಗಡಿ ಮನೆ ಒಂದೇ ಬೇಡ ಅಂತ? ಆದ್ರೂ ನನ್ನ ಕ್ಷಮಿಸು ಪಾವನಿ, ನಾನೇ ನಿನ್ನ ತಪ್ಪಾಗಿ ತಿಳ್ಕೊಂಡೆ. ಏನಿದ್ರೂ ನಮ್ಮ ವ್ಯಾಪಾರದಲ್ಲಿ ಒಳ್ಳೆ ಲಾಭ ಬಂದ್ರೆ ತಾನೇ ನಾವು ಕೂಡ ಬೇರೆ ವ್ಯಾಪಾರವನ್ನು ಮಾಡ್ಲಿಕ್ಕೆ ಹಣ ಸರಿಯಾಗೋದು. ಇದ್ರಿಂದ ಪಾವನಿ ಕೂಡ ಸರಿ ಅಂತ ಒಪ್ಪಿಕೊಂಡು ಮನೆಯಲ್ಲೇ ಉಪ್ಪಿನಕಾಯಿ ವ್ಯಾಪಾರವನ್ನು ಆರಂಭಿಸಿದ್ಲು. ಹೀಗೆ ಅವರು ಮನೆಯಲ್ಲೇ ವ್ಯಾಪಾರವನ್ನು ಆರಂಭಿಸಿರೋದು ಊರಿನ ಜನರಿಗೆ ಗೊತ್ತಾಗಿ ಎಲ್ಲರೂ ಅದ್ರ ಬಗ್ಗೆ ಮಾತಾಡ್ತಾ ಇದ್ರು. ಒಂದು ದಿನ ಕುಮಾರಿ ಕಾಂತಂ ಹೊರಗಡೆ ಕೂತ್ಕೊಂಡು, ಆ ಪಾವನಿಗೆ ಹಣದ ಹುಚ್ಚು ಹಿಡ್ದಿದೆ ಅಂತೆ, ಅದಕ್ಕೆ ಮನೆಯಲ್ಲೇ ಉಪ್ಪಿನಕಾಯಿ ವ್ಯಾಪಾರನ ಆರಂಭಿಸಿದ್ದಾಳೆ. ಹೌದೌದು, ನಿಜಾನೇ, ಈ ವಿಷಯನ ಖಂಡಿತ ಹೇಳ್ಬೇಕು. ನಾನು ಕೂಡ ಅವ್ರ ಜೊತೆನೇ ಉಪ್ಪಿನಕಾಯಿನ ತಗೊಂಡೆ, ಅವ್ರಿಗೂ ಚೆನ್ನಾಗಿ ವ್ಯಾಪಾರ ಆಗ್ತಾ ಇದೆ. ಅದು ಮಾತ್ರ ಅಲ್ಲ, ರುಚಿ ಕೂಡ ತುಂಬಾ ಚೆನ್ನಾಗಿದೆ. ಅವರ ಮನೆಯಲ್ಲಿ ಏನೇ ನಡೆದ್ರೂ ಕೂಡ ನಮಗೆ ಆದಷ್ಟು ಬೇಗ ಗೊತ್ತಾಗ್ಬಿಡುತ್ತೆ. ಯಾಕೆ ಅಂದ್ರೆ ಅವ್ರ ಮನೆ ಹತ್ರ ಆವಾಗವಾಗ ನಾವು ವ್ಯಾಪಾರಕ್ಕೆ ಹೋಗ್ತಾ ಇರ್ತೀವಲ್ವಾ. ಈ ರೀತಿ ಆ ಊರಿನ ಜನರು ಮಾತಾಡ್ತಾ ಇದ್ರು. ಆ ಮಾತು ಆ ಕಡೆ ಹೋಗ್ತಾ ಇದ್ದ ರಮೇಶನ ಕಿವಿಗೆ ಬಿತ್ತು. ಆವಾಗ ರಮೇಶ್, ನಮ್ಮ ಮನೆಯ ವಿಚಾರದ ಬಗ್ಗೆ ಇನ್ನೊಬ್ರು ಮಾತಾಡೋದು ಸರಿ ಇಲ್ಲ, ಸರಿ ಇದಕ್ಕೋಸ್ಕರ ಏನ್ ಮಾಡೋದು? ಹೀಗೆ ಆಲೋಚನೆ ಮಾಡ್ಕೊಂಡು ಮನೆಗೆ ಹೋಗಿ ಮಾತಾಡ್ಬೇಕು ಅಂತ ಮನೆಗೆ ಹೋದಾಗ ಪಾವನಿ, ಏನ್ರಿ ಇವತ್ ಮನೆಗೆ ಒಬ್ರು ಸ್ವಾಮೀಜಿ ಬಂದಿದ್ರು, ಮನೆಗೆ ತುಂಬಾ ದೃಷ್ಟಿಯಾಗಿದೆ ಅಂತ ಒಂದ್ ತಾಯತ್ತು ಕಟ್ಟಿ ಹೋಗಿದ್ದಾರೆ. ಹೌದೌದು, ನೀನ್ ಹೇಳೋದ್ ಕೂಡ ನಿಜಾನೇ. ಊರಿನ ಜನರು ನಮ್ಮ ಮೇಲೆ ಎಷ್ಟು ಕಣ್ಣಿಟ್ಟಿದ್ದಾರೆ ಅಂತ ಗೊತ್ತಾ? ನಮ್ಮ ಮನೆಯಲ್ಲಿ ನಡೆಯುವ ವಿಚಾರ ಎಲ್ರಿಗೂ ಬೇಗ ಗೊತ್ತಾಗ್ತಿದೆ. ನೀವು ಅದ್ರ ಬಗ್ಗೆ ಎಲ್ಲ ಆಲೋಚನೆ ಮಾಡ್ಬೇಡ್ರಿ. ಮೊದ್ಲು ನಾನು ಕೂಡ ನಮ್ಮ ಮನೆಯಲ್ಲಾಗುವ ಸಂಗತಿ ಬಗ್ಗೆ ಬೇಜಾರ್ ಮಾಡ್ದೆ. ಆ ನಂತರ ನನಗೂ ಕೂಡ ಎಲ್ಲಾನು ನಿಧಾನವಾಗಿ ಅರ್ಥ ಆಯ್ತು.
ಸ್ವಲ್ಪ ದಿನ ನಮ್ಮ ವ್ಯಾಪಾರ ಚೆನ್ನಾಗಿ ನಡೆದ್ರೆ ಸಾಕು, ಆ ನಂತರ ನಾವು ಬೇರೆ ಮನೆನ ಕಟ್ಕೊಂಡು ಈ ಮನೆಯಲ್ಲಿ ಅಂಗಡಿ ವ್ಯಾಪಾರ ಮಾಡ್ಬೋದು. ಆ ಮಾತನ್ನು ಕೇಳಿದ ಲಕ್ಷ್ಮಿ, ಒಳ್ಳೆ ಐಡಿಯಾ ಪಾವನಿ, ಮೊದಲು ನಾವು ಮನೆಯನ್ನು ಕಟ್ಟಿಕೊಳ್ಳೋಣ, ಆ ನಂತರ ನಮ್ಮ ವ್ಯಾಪಾರವನ್ನು ಡೆವಲಪ್ ಮಾಡೋಣ. ವ್ಯಾಪಾರದಲ್ಲಿ ಲಾಭ ಬಂದ್ರೆ ಮೊದಲು ಮನೆ ಕಟ್ಟಬೇಕು. ಹೀಗೆ ಸ್ವಲ್ಪ ದಿನದಲ್ಲಿ ಲಾಭ ಬಂದ ಕಾರಣ ಮನೆಯನ್ನು ಮೇಲೆ ಕಟ್ಕೊಂಡ್ರು. ಹೀಗೆ ಅಂಗಡಿಯ ಮೇಲೆ ಮನೆಯನ್ನು ಕಟ್ಟಿಕೊಂಡು ಕೆಳಗೆ ಮನೆ ಇದ್ದ ಜಾಗದಲ್ಲಿ ಅಂಗಡಿಯಲ್ಲಿ ತುಂಬಾ ಚೆನ್ನಾಗಿ ವ್ಯಾಪಾರ ಮಾಡ್ಕೊಂಡಿದ್ರು. ಆಗ ಅಲ್ಲಿ ಬಂದ ಜನರೆಲ್ಲ, ಏನು ತುಂಬಾ ಚೆನ್ನಾಗಿ ಸಂಪಾದನೆ ಮಾಡುವ ರೀತಿ ಆಗಿದೆ, ಮನೆ ಮೇಲೆ ಮನೆ ಕಟ್ತಿದ್ದೀರಂತೆ ಹಾಗೆ ಅಂತ ಹೇಳಿದ್ರು. ಈ ರೀತಿಯ ಮಾತು ಅತ್ತೆ ಸೊಸೆಗೆ ಇಷ್ಟವಾಗಲಿಲ್ಲ. ಆದರೂ ಅವರು ಸುಮ್ಮನಿದ್ರು. ಹೀಗೆ ಸ್ವಲ್ಪ ದಿನ ಕಳೆಯಿತು. ಪಾವನಿ ಮಾಡುವಂತಹ ಈ ಉಪ್ಪಿನಕಾಯಿ ವ್ಯಾಪಾರ ಎಲ್ಲರಿಗೂ ತುಂಬಾನೇ ಇಷ್ಟ ಆಯಿತು. ಹೀಗಿರುವಾಗ ಪುಲ್ಲಾನ್ ಎನ್ನುವ ಒಬ್ಬ ವ್ಯಕ್ತಿ ಪಾವನಿಯವರ ದೂರದ ಸಂಬಂಧಿಕ ಅವರ ಮನೆಗೆ ಬಂದು ಊಟ ಮಾಡ್ತಿದ್ದ. ಅವನ ಊಟಕ್ಕೆ ಪಾವನಿ ಉಪ್ಪಿನಕಾಯಿನ ಇಟ್ಲು. ಅದನ್ನು ತಿಂದ ಆ ವ್ಯಕ್ತಿ, ಕುಮಾರಿ, ಉಪ್ಪಿನಕಾಯಿ ತುಂಬಾ ಚೆನ್ನಾಗಿದೆ, ನೀನಾ ಇದನ್ನ ರೆಡಿ ಮಾಡಿದ್ದು? ಇಲ್ಲ ಅಣ್ಣ, ನಮ್ಮೂರಲ್ಲಿ ಪಾವನಿ ಅಂತ ಒಬ್ಳು ಹೆಂಗ್ಸಿದ್ದಾಳೆ, ಅವಳೇ ಈ ಉಪ್ಪಿನಕಾಯಿನ ಮಾಡಿ ಮಾರಾಟ ಮಾಡೋದು. ನನಗೆ ಸಿಟಿಯಲ್ಲಿ ಒಂದು ದೊಡ್ಡ ಉಪ್ಪಿನಕಾಯಿಯ ಅಂಗಡಿ ಇದೆ, ಆದರೆ ಇಷ್ಟು ರುಚಿಯಾಗಿ ಯಾರೂ ಕೂಡ ಅಲ್ಲಿ ಉಪ್ಪಿನಕಾಯಿನ ಮಾಡೋದಿಲ್ಲ. ಇವರ ಮನೆ ಎಲ್ಲಿದೆ ನನಗೆ ತೋರಿಸ್ತೀಯಾ? ಕುಮಾರಿ ಸರಿ ಅಂತ ಹೇಳಿ ಆ ಅಂಗಡಿ ಮಾಲೀಕನ ಮನೆಗೆ ಕರ್ಕೊಂಡೋದ್ಲು. ಹೀಗೆ ಎಲ್ಲರೂ ಹೋಗಿ ಅವರ ಮನೆಯಲ್ಲಿ ಮಾತಾಡ್ತಾ ಇದ್ರು. ಇಲ್ಲಿ ನೋಡಮ್ಮ, ನೀನು ಮಾಡ್ತಾ ಇರುವ ಈ ಉಪ್ಪಿನಕಾಯಿ ವ್ಯಾಪಾರ ತುಂಬ ಚೆನ್ನಾಗಿದೆ, ಇದರ ರುಚಿ ಕೂಡ ತುಂಬ ಚೆನ್ನಾಗಿದೆ. ನನಗೆ ಸಿಟಿಯಲ್ಲಿ ಅಂಗಡಿ ಇದೆ, ಅಲ್ಲಿ ಮಾರಿದ್ರೆ ಒಳ್ಳೆ ಲಾಭ ಸಿಗುತ್ತೆ. ನಾನು ನಿಮಗೆ ಅಡ್ವಾನ್ಸ್ ಆಗಿ ಎರಡು ಲಕ್ಷ ಕೊಡ್ತೀನಿ, ತಿಂಗಳು ತಿಂಗಳು ಒಳ್ಳೆ ಲಾಭ ಬರುತ್ತೆ. ಅಷ್ಟು ದೊಡ್ಡ ಕೆಲಸ ಇದೆ ನನ್ನ ಜೊತೆ. ಆ ಮಾತು ಕೇಳಿದ ಪಾವನಿ, ஒரு லட்சம் போனாலும் ಇನ್ನೂ రెండు ಲಕ್ಷ இருக்கும், ಸಂತೋಷமா வாழ்க்கை நடத்தலாம். ಹೀಗೆ ಅವನನ್ನು ನೋಡಿ ಹೇಳಿದ ಕಾರಣ ಅವನು ತುಂಬಾನೇ ಸಂತೋಷಪಟ್ಟ. ಪ್ರತಿ ತಿಂಗಳು ಅತ್ತೆ ಸೊಸೆ ಇಬ್ರು ಚೆನ್ನಾಗಿ ಉಪ್ಪಿನಕಾಯಿ ಹಾಕಿ ಒಳ್ಳೆ ಲಾಭವನ್ನು ಸಂಪಾದನೆ ಮಾಡಿದ್ರು. ಅವರಿಬ್ಬರು ಅದೇ ಊರಲ್ಲಿ ಚೆನ್ನಾಗಿ ವ್ಯಾಪಾರ ಮಾಡಿ ಅತ್ತೆ ಸೊಸೆ ಇಬ್ರು ಒಳ್ಳೆ ಲಾಭವನ್ನು ಸಂಪಾದನೆ ಮಾಡಿದ್ರು. ಹೀಗೆ ಎಲ್ಲರಿಗೂ ಎಲ್ಲ ಸಮಯದಲ್ಲಿ ಬೇಕಾಗುವ ವಸ್ತುಗಳು ಸೂಪರ್ ಮಾರ್ಕೆಟಲ್ಲಿ ಸಿಕ್ತಿತ್ತು. ಸುತ್ತಮುತ್ತ ಗ್ರಾಮದವರು ಬಂದು ವ್ಯಾಪಾರಕ್ಕೆ ಅಡ್ಡಿ ಮಾಡಿದ್ರು. ಸೂಪರ್ ಮಾರ್ಕೆಟಲ್ಲಿ ಬೆಲೆಯನ್ನು ಕಡಿಮೆ ಮಾಡಿದ್ರೆ ಅಲ್ಲಿಯೂ ಕೂಡ ತುಂಬ ಜನರು ಬರ್ತಾ ಇರ್ತಾರೆ. ಹೀಗಿರುವಾಗ ಒಂದು ದಿನ, ಮನೆಯಲ್ಲೇ ಒಂದು ಸಣ್ಣ ಅಂಗಡಿಯನ್ನು ಇಟ್ಕೊಂಡಿದ್ದ ನೀವು ಇವತ್ತು ಇಷ್ಟು ದೊಡ್ಡ ಸೂಪರ್ ಮಾರ್ಕೆಟ್ನ ಕಟ್ಟಿದ್ದೀರಾ ಅಂದ್ರೆ ಇದಕ್ಕೆ ನಾನು ಒಂದು ಕಾರಣ. ಆ ಹೌದಾ ಚಿಕ್ಕಮ್ಮ, ಅದಕ್ಕೆ ತಾನೇ ಕುಮಾರಿ ಸೂಪರ್ ಮಾರ್ಕೆಟು ಅಂತ ನಾವು ಕೂಡ ಹೆಸರಿಟ್ಟಿರೋದು. ಆ ಮಾತನ್ನು ಹೇಳಿದ ತಕ್ಷಣ ಕುಮಾರಿ ಹೊರಗಡೆ ಬಂದು ಆ ಬೋರ್ಡನ್ನು ಕೂಡ ನೋಡಿದ್ಲು. ಆ ಮಾತನ್ನು ಕೇಳಿ ಕುಮಾರಿ ಸಂತೋಷ ಪಡುತ್ತಾ ತಕ್ಷಣ ಅಂಗಡಿಯಿಂದ ಹೊರಗೆ ಬಂದು ನೋಡಿದ್ಲು.
ಕುಮಾರಿ, ನೀವು ಮಾಡಿದ ಕೆಲ್ಸಕ್ಕೆ ನಾವು ಎಷ್ಟು ಕೊಟ್ಟರೂ ಕಡಿಮೆನೇ. ನನಗೂ ಕೂಡ ವ್ಯಾಪಾರ ಆಗುವ ರೀತಿ ಮಾಡಿದೀಯಾ. ನೀನು ಮಾಡಿದ ಪುಣ್ಯಕ್ಕೆ ಯಾವತ್ತೂ ನಾವು ಚಿರಋಣಿಯಾಗಿ ಇರ್ತೀವಿ. ಇದು ಮಾತ್ರ ಅಲ್ಲ, ನಿನಗೆ ಯಾವಾಗ ಏನ್ ವಸ್ತು ಬೇಕಂದ್ರೂ ಬಂದು ಫ್ರೀಯಾಗಿ ತಗೊಂಡೋಗ್ಬೋದು. ಆ ಮಾತು ಕೇಳಿ ಕುಮಾರಿ ತುಂಬಾ ಸಂತೋಷ ಪಡುತ್ತಾ ಅವಳ ಮನೆಗೆ ಏನೇನು ಬೇಕು ಎಲ್ಲ ವಸ್ತುಗಳನ್ನ ಸೂಪರ್ ಮಾರ್ಕೆಟಿಗೆ ಬಂದು ತಗೊಂಡೋದ್ಲು. ಪುಲ್ಲಾರೆಡ್ಡಿ ಬೇಕು ಬೇಕು ಅಂತ ಉಪ್ಪಿನಕಾಯಿಗೆ ಆ ಹೆಸರನ್ನು ಇಟ್ಟ. ಪಾವನಿ ಕೂಡ ಊರ್ಗ ಸೈರವ ಅಪ್ಪಡಿನ ರೊಂಬ ನಲ್ಲ ಫೇಮಸ್ ಆನ. ಆ ವ್ಯಕ್ತಿಯಿಂದ ಪಾವನಿ ಕೂಡ ದೊಡ್ಡ ಶ್ರೀಮಂತಿಕೆಯಿಂದ ತುಂಬಾ ಹಣವನ್ನು ಸಂಪಾದನೆ ಮಾಡಿದ್ಲು. ಸುಭದ್ರಪುರ ಎನ್ನುವ ಗ್ರಾಮದಲ್ಲಿ ಕೌಶಲ್ಯ ಅವಳ ಮನೆಯಲ್ಲಿ ಕೂತ್ಕೊಂಡು ಆಲೋಚನೆ ಮಾಡ್ತಿದ್ಲು. ನನ್ನ ಮಗ ಇರುವ ಸೌಂದರ್ಯಕ್ಕೆ ಅವನಿಗೆ ಎಂಥ ಹುಡುಗಿನ ನೋಡ್ತೀನಿ ಅಂದ್ರೆ, ನಾನು ನನ್ನ ಮಗನಿಗೆ ಅಷ್ಟೊಂದು ಸುಂದರವಾದ ಹುಡುಗಿನ ನೋಡಿ ಮದ್ವೆ ಮಾಡಿ ಅವನ ಮದ್ವೆಗೆ ಬಂದವರೆಲ್ಲ ಅವನ್ನ ನೋಡಿ ಹೊಗಳ್ತಾ ಇರ್ಬೇಕು. ನೀನೇ ನಿನ್ನಿಷ್ಟಕ್ಕೆ ತೀರ್ಮಾನ ಮಾಡ್ತಿದ್ದೀಯಾ? ನಿನ್ನ ಮಗನ ತೀರ್ಮಾನ ಏನು ಅಂತ ಮೊದಲು ಕೇಳು. ಅವನ ಜೊತೆ ಯಾಕೆ ರೀ ಕೇಳ್ಬೇಕು? ಅವನಿಗೆ ಏನು ಇಷ್ಟ ಇಷ್ಟ ಇಲ್ಲ ಅಂತ ಚಿಕ್ಕ ವಯಸ್ಸಿನಿಂದ ನನಗೆ ಗೊತ್ತಿದ್ದು ತಾನೇ ನಾನೇ ಮಾಡ್ತಿರೋದು. ನೀನ್ ಹೇಳೋದು ಸರಿ ಇಲ್ಲ ಕಣೆ. ಅವನೇನು ಚಿಕ್ಕ ಹುಡುಗ ಅಲ್ಲ. ಅವನ್ನ ಕೇಳಿ ಆಮೇಲೆ ತೀರ್ಮಾನ ಮಾಡು. ಇಲ್ಲದಿದ್ರೆ ಹೋಗ್ತಾ ಹೋಗ್ತಾ ನಿನಗೆ ಅರ್ಥ ಆಗುತ್ತೆ. ಆಗ ಅವರ ಬಳಿ ಅವರ ಮಗನಾದ ಅಶೋಕ್ ಅಲ್ಲಿಗೆ ಬಂದ. ಅಮ್ಮ, ನಾನೊಂದು ಹುಡುಗಿನ ಇಷ್ಟಪಡ್ತಾ ಇದ್ದೀನಿ. ಆ ಹುಡುಗಿ ಜೊತೆನೆ ನನಗೆ ಮದ್ವೆ ಮಾಡ್ಸಿಮ್ಮ. ಏನು ಇವಾಗಷ್ಟೇ ಹೇಳಿ ಇವಾಗ್ಲೇ ಮದ್ವೆ ಮಾಡ್ಸಿ ಅಂತ ಹೇಳ್ತಿದ್ದೀಯಾ? ಅಮ್ಮ, ಅವ್ರ ಮನೆಯಲ್ಲಿ ಎಲ್ರಿಗೂ ನಮ್ಮನ್ನ ಇಷ್ಟ ಆಗಿದೆ ಅಮ್ಮ. ಅವಳಿಗೆ ನನ್ನ ಇಷ್ಟ, ನನಗೆ ಅವಳಿಷ್ಟ. ಪ್ಲೀಸ್ ಅಮ್ಮ, ಎಲ್ಲರೂ ಒಪ್ಕೊಂಡಿದ್ದಾರೆ, ನಮಗೆ ಮದ್ವೆ ಮಾಡಿಸಿ ಅಮ್ಮ. ಅವಳಿಗೋಸ್ಕರ ನೀನು ನನ್ನ ಜೊತೆ ಇಷ್ಟೊಂದು ಗೆಂಜಬೇಕಾ? ನಿನಗೆ ಅವಳಂದ್ರೆ ಇಷ್ಟ ಅಂದಮೇಲೆ ಅವಳ ಜೊತೆನೇ ನಿನಗೆ ಮದುವೆ ಮಾಡಿಸ್ತೀನಿ. ತುಂಬ thanks ಅಮ್ಮ, ಒಳ್ಳೆ ಅಮ್ಮ. ಕೌಶಲ್ಯ ಒಪ್ಪಿಕೊಂಡ ಕಾರಣ ಆಕಾಶ್ ಸಂತೋಷಪಟ್ಟ. ಆ ನಂತರ ನೀಲಜ ತಂದೆ ತಾಯಿನ ಬರ್ಲಿಕ್ಕೆ ಹೇಳಿ ಅವರೆಲ್ಲರೂ ಕೂತು ಮಾತನಾಡಿ ನೀಲಜ ಮತ್ತು ಆಕಾಶಿಗೆ ಮದ್ವೆ ಮಾಡಿಸಿದ್ರು. ಮದ್ವೆ ಮಾಡಿಸಿದ್ರು ನೀಲಜ ಅಂದ್ರೆ ಕೌಶಲ್ಯನಿಗೆ ಇಷ್ಟನೇ ಇಲ್ಲ. ಆದ್ರೆ ಆಕಾಶ್ ಮುಂದೆ ಮಾತ್ರ ಅವಳ ಜೊತೆ ಚೆನ್ನಾಗಿರುವ ರೀತಿ ನಾಟಕ ಮಾಡ್ತಿದ್ಲು. ಹೀಗಿರುವಾಗ ಸ್ವಲ್ಪ ದಿನ ಕಳೆದ ನಂತರ, ನೀಲಜ, ಟೀ ತಗೊಂಬ, ನನಗೆ ಆಫೀಸಿಗೆ ಟೈಮ್ ಆಗ್ತಿದೆ. ಸರಿ ರೀ, ತಗೊಂಬರ್ತೀನಿ. ಅತ್ತೆ ನಿಮಗೆ ಟೀ, ಮಾವ ನಿಮಗೂ ತರ್ಲಾ? ಅಯ್ಯೋ, ನೀನ್ ಯಾಕಮ್ಮ ಅಡುಗೆ ಮನೆಗೆ ಹೋಗಿ ಕಷ್ಟಪಟ್ಟು ಟೀ ಮಾಡ್ಕೊಂಬರ್ತಾ ಇದ್ದೀಯಾ? ನೀನ್ ಇಲ್ಲೇ ಕೂತ್ಕೋ, ನಾನೋಗಿ ಮಾಡ್ಕೊಂಬರ್ತೀನಿ. ಎಲ್ರೂ ಹೇಗೆ ಟೀ ಕುಡಿತಾರೆ ಅಂತ ನಿನ್ಗೆ ಗೊತ್ತಿಲ್ಲ ಅಲ್ವಾ? ಸ್ವಲ್ಪ ದಿನ ನನ್ನ ಜೊತೆ ಸೇರಿ ಅಡುಗೆ ಮನೆಯಲ್ಲಿ ಕೆಲಸ ಮಾಡು. ಆವಾಗ ಹೋಗ್ತಾ ಹೋಗ್ತಾ ನೀನೇ ಎಲ್ಲ ಕೆಲ್ಸನ ಕಲ್ತ್ಕೋತೀಯ. ಸರಿ ಅತ್ತೆ. ಏನಪ್ಪಾ ಅಶೋಕು, ಒಂದ್ಸಲ ನೀಲಜಾನ ಅವ್ರ ಮನೆಗೆ ಕರ್ಕೊಂಡೋಗಿ ಬರ್ಬೋದಲ್ವಾ?
ಮದ್ವೆಯಾದ ದಿನದಿಂದ ಆ ಹುಡುಗಿನ ಮನೆಗೆ ಕರ್ಕೊಂಡೋಗ್ಲಿಲ್ಲ. ಅವಳಿಗೂ ತಂದೆ ತಾಯಿನ ನೋಡ್ಬೇಕು ಅಂತ ಇರುತ್ತೆ ಅಲ್ವಾ? ಸರಿ ಅಮ್ಮ, ನಾಳೆ ಆಫೀಸಿಗೆ ರಜೆ ಮಾಡಿ ಕರ್ಕೊಂಡೋಗ್ತೀನಿ. ಆದ್ರೆ ಇವತ್ತಾಗಲ್ಲ, ಇವತ್ತು ತುಂಬಾ ಕೆಲ್ಸ ಇದೆ, ಆಡಿಟಿಂಗ್ ಬೇರೆ ಇದೆ. ಸರಿ ಕಣೋ, ಮರ್ತ್ಬಿಡ್ಬೇಡ, ನಾಳೆ ಆದ್ರೂ ಕರ್ಕೊಂಡೋಗು, ಇಲ್ಲದಿದ್ರೆ ನನ್ನ ಕೈಯಲ್ಲಿ ನಿನ್ಗೆ ಒದೆ ಸಿಗುತ್ತೆ. ನಂತರ ಆಕಾಶ್ ಆಫೀಸಿಗೆ ಹೊರಟೋದ. ಆಫೀಸಿಗೆ ಹೋದ ನಂತರ ಅತ್ತೆ ಸೊಸೆ ಇಬ್ರು ಕೂತು ಮಾತಾಡ್ತಿದ್ರು. ಅಮ್ಮ ನೀಲಜ, ಅತ್ತೆ ಹೀಗೆ ಹೇಳ್ತಾ ಇದ್ದೀನಿ ಅಂತ ನಮ್ಮ ಬಗ್ಗೆ ತಪ್ಪು ತಿಳ್ಕೊಬೇಡ. ನಿಮ್ ತಂದೆ ತಾಯಿ ಮನೆಯಲ್ಲಿ ನಿಮ್ ತಂದೆ ತಾಯಿ ನಿನ್ಗೆ ಏನಾದ್ರೂ ಕೊಟ್ರೆ ನೀನೇ ಇಟ್ಕೋ, ನಮಗೆ ಬೇಡ. ನಾನು ಮದ್ವೆ ಸಮಯದಲ್ಲಿ ಕೂಡ ಏನೂ ಕೇಳಲಿಲ್ಲ, ವರದಕ್ಷಿಣೆ ಕೇಳಲಿಲ್ಲ, ಚಿನ್ನ ಕೇಳಲಿಲ್ಲ, ಹಣ ಕೊಟ್ಟಾಗ ಕೂಡ ತಗೊಳ್ಳಿಲ್ಲ. ಯಾಕೆ ಅಂದ್ರೆ ನನಗೆ ಅದ್ರ ಮೇಲೆಲ್ಲ ಆಸೆ ಇಲ್ಲ. ಏನ್ ಕೊಟ್ರು ನಿಮಗೆ ತಾನೇ, ನೀವೇ ಇಟ್ಕೊಳ್ಳಿ. ಸರಿ ಅತ್ತೆ, ನೀವು ಏನ್ ಹೇಳ್ತೀರಾ ಅದನ್ನೇ ಮಾಡ್ತೀನಿ. ಹೀಗೆ ಗಂಡ ಹೆಂಡತಿ ಇಬ್ರು ನೀಲಜನ ಮನೆಗೆ ಹೊರಟ್ರು. ದಾರಿ ಮಧ್ಯದಲ್ಲಿ ಅಶೋಕ್ ತನ್ನ ಹೆಂಡತಿ ಜೊತೆ ಹೀಗೆ ಮಾತಾಡ್ದ. ನನ್ನ ತಾಯಿ ನಿನ್ನ ಚೆನ್ನಾಗಿ ತಾನೇ ನೋಡ್ಕೊಳ್ತಿದ್ದಾರೆ. ನಾನೇನೋ ಭಯಪಡ್ತಾ ಇದ್ದೆ, ಮದ್ವೆ ಆದ್ಮೇಲೆ ನನ್ನ ತಾಯಿ ನಿನ್ ಜೊತೆ ಹೇಗೆ ವರ್ತನೆ ಮಾಡ್ತಾರೆ ಅಂತ. ಆದ್ರೆ ಇವಾಗ ನನಗೆ ಆ ಭಯ ಇಲ್ಲ. ನನ್ನ ತಾಯಿ ನಿನ್ನ ಚೆನ್ನಾಗಿ ನೋಡ್ಕೋತಿದ್ದಾರೆ. ನನ್ನ ತಾಯಿ ಮಾತನ್ನು ಚಿಕ್ಕ ವಯಸ್ಸಿಂದ ನಾನು ಮೀರ್ಲೇ ಇಲ್ಲ. ನಾನು ನಿನ್ನ ಪ್ರೀತಿ ಮಾಡ್ತಾ ಇದ್ದೀನಿ, ಮದುವೆ ಮಾಡ್ಕೋತೀನಿ ಅಂದಾಗ ತಾಯಿ ಏನ್ ಹೇಳ್ತಾರೋ ಅಂತ ತುಂಬಾ ಚಿಂತೆ ಮಾಡ್ತಾ ಇದ್ದೆ. ಆದ್ರೆ ಯಾವ ತೊಂದ್ರೆನೂ ಇಲ್ಲದೆ ಅಮ್ಮ ಒಪ್ಕೊಂಡ್ರು. ನನಗೆ ಗೊತ್ತು ಅವರು ತುಂಬಾ ಒಳ್ಳೆಯವರು ಅಂತ. ಹೌದು ರೀ, ಅತ್ತೆ ನನಗೆ ಯಾವ ಕೆಲಸನೂ ಕೊಡೋದಿಲ್ಲ, ನನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ನಾನು ಏನು ಕೇಳಿದ್ರೂ ಆಗಲ್ಲ ಅಂತ ಹೇಳ್ದೆ ಎಲ್ಲ ಮಾಡಿ ಕೊಡ್ತಾರೆ. ನನ್ನ ತಾಯಿ ಹಾಗೆ ನೋಡ್ಕೋತಾರೆ. ಹೀಗೆ ಮಾತಾಡ್ಕೊಂಡು ಅವರಿಬ್ಬರು ತನ್ನ ತಂದೆ ತಾಯಿಯ ಮನೆಗೆ ಬಂದ್ರು. ಅಳಿಯಂದ್ರೆ ಚೆನ್ನಾಗಿದ್ದೀರಾ? ತಂದೆ ತಾಯಿ ಎಲ್ಲ ಚೆನ್ನಾಗಿದ್ದಾರಾ? ನನ್ನ ಮಗಳನ್ನ ಮದುವೆ ಮಾಡ್ಕೊಂಡು ಹೋದ್ಮೇಲೆ ಒಂದ್ಸಲ ಕೂಡ ನಮ್ಮ ಮನೆಗೆ ಕರ್ಕೊಂಡೇ ಬರ್ಲಿಲ್ಲ. ಹಾ, ಎಲ್ಲರೂ ಚೆನ್ನಾಗಿದ್ದಾರೆ, ಹಾಗೆಲ್ಲ ಏನೂ ಇಲ್ಲ. ಮದುವೆಗೆ ತುಂಬಾ ಲೀವ್ ಮಾಡ್ಬಿಟ್ಟೆಲ್ಲ, ಅದಕ್ಕೆ ಇವಾಗ ಲೀವ್ ಸಿಗ್ತಿಲ್ಲ. ಹೀಗೆ ಮಾತನಾಡಿ ಊಟ ಎಲ್ಲ ಮಾಡಿದ ನಂತರ ಅವರಿಬ್ಬರು ಹೊರಡ್ಲಿಕ್ಕೆ ಅಂತ ನೋಡ್ತಾ ಇದ್ರು. ನೀಲಜಾ, ನಿಲ್ಲಮ್ಮ, ಎಲ್ರಿಗೂ ಬಟ್ಟೆ ಎಲ್ಲ ತಗೊಂಡಿದ್ದೀನಿ, ಹಾಗೇನೆ ಈ ಹಣ್ಣು ಸ್ವೀಟ್ ಎಲ್ಲ ತಗೊಂಡೋಗು. ಅಮ್ಮ, ನೀವು ಏನೇ ಕೊಟ್ರು ನನಗೂ ನನ್ನ ಗಂಡನಿಗೂ ಮಾತ್ರ ಕೊಡಿ. ನಮ್ಮ ಅತ್ತೆ ಮೊದಲೇ ಹೇಳಿದ್ದಾರೆ, ನಿಮ್ಮ ತಂದೆ ತಾಯಿ ಏನೇ ಕೊಟ್ರು ನಿಮಗೆ ಮಾತ್ರ ಕೇಳಿ ತಗೊಳ್ಳಿ, ನಮಗೆ ಅಂತ ಏನೂ ತಗೊಂಬರ್ಬೇಡಿ, ಯಾರಾದರೂ ನೋಡಿದ್ರೆ ತಪ್ಪಾಗಿ ತಿಳ್ಕೊತಾರೆ ಅಂತ. ಅಯ್ಯೋ, ನಿಮ್ಮಿಬ್ರಿಗೆ ಮಾತ್ರ ಕೊಟ್ರೆ ತಪ್ಪಾಗುತ್ತೆ, ಏನಾದರೂ ತಿಳ್ಕೊತಾರೆ, ನೀನು ಎಲ್ಲ ತಗೊಂಡೋಗು. ಬೇಡಮ್ಮ, ನೀವು ಎಷ್ಟೇ ಹೇಳಿದ್ರು ನಾನು ನಮ್ಮ ಅತ್ತೆ ಮಾತನ್ನೇ ಕೇಳೋದು. ಯಾಕೆ ಅಂದ್ರೆ ನಾನು ಅಲ್ಲೇ ತಾನೇ ಜೀವನ ಮಾಡಬೇಕು. ಹಾಗೆ ಅಂತೇಳಿ ಅವಳಿಗೆ ಬೇಕಾಗಿದ್ದನ್ನು ಮಾತ್ರ ತಗೊಂಬಂದ್ಲು. ಅವರ ತಾಯಿಯ ಮನೆಯಲ್ಲಿ ನೀಲಜ ಅಶೋಕಿಗೆ ತೆಗೆದುಕೊಟ್ಟ ಬಟ್ಟೆಯನ್ನು ತೋರ್ಸಿದ್ಲು. ಚಿನ್ನ, ಸ್ವೀಟ್, ಹಣ್ಣು ಹಂಪಲುಗಳನ್ನು ತೋರ್ಸಿದ್ಲು. ನೋಡಪ್ಪ ಅಶೋಕು, ಮದುವೆಯಲ್ಲಿ ನಮಗೆ ಸರಿಯಾದ ಗೌರವ ಕೊಡ್ಲಿಲ್ಲ, ಇವಾಗ್ಲೂ ನಮಗೆ ಸರಿಯಾದ ಗೌರವವನ್ನು ಅವ್ರ ತಂದೆ ತಾಯಿ ಕೊಡ್ತಾನೇ ಇಲ್ಲ.
ನಿಮ್ಮೆಲ್ಲರಿಗೂ ಬಟ್ಟೆ ತೆಗೆದುಕೊಟ್ಟು ನಮಗೆ ಮಾತ್ರ ಬಟ್ಟೆ ತೆಗ್ದೇ ಕೊಟ್ಟಿಲ್ಲ. ನಮಗೆ ಕೂಡ ಬಟ್ಟೆನ ತೆಗೆದುಕೊಟ್ಟಿದ್ರೆ ನಿಮ್ಮ ಅತ್ತೆ ದೊಡ್ಡಮ್ಮ ಅವ್ರನ್ನೆಲ್ಲ ಕರೆದು ತೋರ್ಸೋಣ ಅಂತ ಇದ್ದೆ. ಆದ್ರೆ ನಮಗೆ ಏನೂ ತೆಗೆದುಕೊಟ್ಟಿಲ್ಲ. ಇವಾಗ ಕೂಡ ನೋಡು, ನಿನ್ನ ಹೆಂಡ್ತಿ ಅಲ್ಲಿಂದ ತಂದ ಸ್ವೀಟು ಹಣ್ಣುಗಳನ್ನ ನಿಮ್ಮ ರೂಮ್ ಒಳಗೇನೆ ತಗೊಂಡೋದ್ಲು. ಯಾಕೋ ನಾನಂತ ಪಾಪನ ಏನೋ ಮಾಡಿದ್ದೀನಿ. ಅಮ್ಮ, ನೀವು ಬೇಜಾರು ಮಾಡಬೇಡಿ, ನಾನು ಅವಳ ಜೊತೆ ಮಾತಾಡ್ತೀನಿ. ಬೇಡ ಕಣೋ, ಮಗನ್ ಜೊತೆ ಚಾಡಿ ಹೇಳ್ತಿದ್ದೀನಿ ಅನ್ಕೋತಾರೆ. ನನಗೆ ನಿನ್ನ ಬಿಟ್ರೆ ಯಾರೋ ಇದ್ದಾರೆ ನನ್ನ ಕಷ್ಟನ ಹೇಳ್ಕೊಳಕ್ಕೆ. ನಿಮ್ಮ ತಂದೆ ಜೊತೆ ಹೇಳೋಣ ಅಂತ ನೋಡಿದ್ರೆ ನಿಮ್ಮ ತಂದೆ ನನ್ನನ್ನೇ ಬೈತಾರೆ. ಸರಿ ಅಮ್ಮ, ನಾನು ಏನೂ ಕೇಳೋದಿಲ್ಲ, ನೀವು ಹೋಗಿ ವಿಶ್ರಾಂತಿ ತಗೊಳ್ಳಿ. ಒಂದು ದಿನ ನೀಲಜಾನ ಗೆಳತಿ ಅವಳನ್ನು ನೋಡ್ಲಿಕ್ಕೆ ಮನೆಗೆ ಬಂದಿದ್ಲು. ಏನೇ, ಮದುವೆಗೆ ಕೂಡ ಬರ್ಲೇ ಇಲ್ಲ, ಇಷ್ಟು ದಿನ ಬೇಕಾಗಿತ್ತಾ ನಿನಗೆ ನನ್ನ ನೋಡ್ಲಿಕ್ಕೆ ಬರ್ಲಿಕ್ಕೆ? ಹಾಗೆಲ್ಲ ಏನೂ ಇಲ್ಲ ಕಣೆ, ನಿನಗೆ ಗೊತ್ತಲ್ವಾ ನನಗೆ ಆ ಟೈಮಲ್ಲಿ ಎಕ್ಸಾಮ್ ಇತ್ತು. ನಾನು ಎಕ್ಸಾಮಿಗೋಸ್ಕರ ಎಷ್ಟೊಂದು ಪ್ರಿಪೇರ್ ಆಗಿದ್ದೆ ಅಂತ. ಇವಾಗ ನನಗೆ ಕೆಲಸ ಕೂಡ ಸಿಕ್ತು, ಟ್ರೈನಿಂಗಿಗೆ ಹೋಗ್ತಾ ಇದ್ದೀನಿ. ಹೋಗ್ತಾ ನಿನ್ನ ನೋಡಿ ಹೋಗೋಣ ಅಂತ ಇಷ್ಟು ದೂರ ಬಂದೆ. ಅದೇ ಸಮಯಕ್ಕೆ ಅಲ್ಲಿ ಕೌಶಲ್ಯ ಬಂದ್ರು. ನೀಲಜಾ, ಯಾರಮ್ಮ ಇದು, ನಿನ್ ಫ್ರೆಂಡಾ? ನೋಡ್ಲಿಕ್ಕೆ ಬಂದಿದಾರಾ? ஆமா அத்தை, இவ என்னோட ஃப்ரெண்டு, கல்யாணத்துக்கு வரலல, அதுக்கு தான் என்னை பார்த்துட்டு போலான்னு வந்திருக்கா. ಓ ಹಾಗೇನಾ, ಸರಿ ಸರಿ, ನೀವಿಬ್ರು ಮಾತಾಡ್ತಾ ಇರಿ, ನಿಮ್ಮಿಬ್ರಿಗೋಸ್ಕರ ನಾನೇನಾದ್ರೂ ಮಾಡ್ಕೊಂಬರ್ತೀನಿ. ಅಯ್ಯೋ ಅತ್ತೆ ಬೇಡತ್ತೆ, ನಿಮ್ಗೆ ಮೊದಲೇ ಆರೋಗ್ಯ ಸರಿ ಇಲ್ಲ. ಅಯ್ಯೋ ಇವಾಗ ಪರವಾಗಿಲ್ಲಮ್ಮ, ನಾನ್ ಮಾಡ್ಕೊಂಬರ್ತೀನಿ. ಯಾವಾಗ ಇನ್ನೂ ಮಾತಾಡ್ತೀರೋ ನೀವು ಮಾತಾಡಿ. ಅಷ್ಟರಲ್ಲಿ ಅಲ್ಲಿಗೆ ಆಕಾಶ್ ಬಂದ. ನೀಲಜ ಅವಳ ಫ್ರೆಂಡನ್ನು ಮಾತನಾಡಿಸಿ ಆ ನಂತರ ಅಡುಗೆ ಮನೆಗೆ ತಾಯಿಯನ್ನು ನೋಡ್ಲಿಕ್ಕೆ ಹೋದ. ಅಮ್ಮ ತಗೊಳ್ಳಿ ಅಮ್ಮ, ಮನೆಗೆ ಬೇಕಾದ ವಸ್ತುಗಳೆಲ್ಲ ತಂದಿದ್ದೀನಿ. ಸರಿ, ನಿಮ್ಗೆ ಮೊದಲೇ ಆರೋಗ್ಯ ಸರಿ ಇಲ್ಲ, ನೀವ್ ಯಾಕಮ್ಮ ಈ ಕೆಲಸ ಎಲ್ಲ ಮಾಡ್ತಾ ಇದ್ದೀರಾ? ನಾನು ನನ್ನ ರೂಮಲ್ಲಿ ವಿಶ್ರಾಂತಿ ತಗೊಳ್ತಾ ಇದ್ದಾಗ ನಿನ್ನ ಹೆಂಡತಿ ನನ್ನ ಕರೆದು ನನ್ನ ಫ್ರೆಂಡ್ ಬಂದಿದ್ದಾಳೆ, ಏನಾದರೂ ಮಾಡಿಕೊಡಿ ಅಂತ ಹೇಳಿದ್ಲು. ನಾನು ಅವಳ ಜೊತೆ ಹೇಳ್ದೆ, ನನಗೆ ಮೈಗೆ ಹುಷಾರಿಲ್ಲಮ್ಮ, ನನ್ನಿಂದ ಮಾಡೋಕ್ಕಾಗಲ್ಲ ಅಂತ. ಅತ್ತೆ, ನನ್ನ ಫ್ರೆಂಡು ಬಂದು ತುಂಬ ದಿನ ಇತ್ತು, ನಮಗೆ ಮಾತಾಡೋಕ್ಕೆ ತುಂಬ ವಿಷಯಗಳಿದೆ ಮಾಡಿ ಅಂತ ಹೇಳಿದ್ಲು. ಮಾಡಕ್ಕೆ ಬಂದೆ, ನನ್ನಿಂದ ನಿಲ್ಲಕ್ಕೆ ಆಗ್ತಿಲ್ಲ. ಹೀಗೆ ಒಂದೊಂದು ದಿನ ಅಶೋಕ್ ಬಳಿ ನೀಲಜನ್ ಬಗ್ಗೆ ಏನೇನೋ ಹೇಳ್ತಿದ್ರು. ಹೀಗಿರುವಾಗ ಒಂದು ದಿನ ಕೌಶಲ್ಯನ ಮಗಳು ರೋಜಾ ಅವಳ ಮನೆಗೆ ಸೂಟ್ಕೇಸನ್ನು ತೆಗೆದುಕೊಂಡು ಬಂದ್ಲು. ಏನಮ್ಮ, ಏನ್ ನಡೀತು, ಸೂಟ್ಕೇಸ್ ತೆಗೆದುಕೊಂಡು ಬಂದಿದೀಯಾ? ನನ್ನ ಅತ್ತೆ ನನ್ನ ಗಂಡನ್ ಜೊತೆ ನನ್ನ ಮೇಲೆ ಇಲ್ಲದ ಸಲ್ಲದ ಮಾತುಗಳನ್ನೆಲ್ಲ ಹೇಳ್ತಾ ಇದ್ರಮ್ಮ, ಏನೇನೋ ಚಾಡಿ ಹೇಳಿ ಕೊಡ್ತಾ ಇದ್ರು. ನೀವು ನನಗೋಸ್ಕರ ಕೊಟ್ಟಂತಹ ಅರಕುರು ಬರಕಲು ಸೀರೆ, ಹಳೆಯ ಚಿನ್ನಾಭರಣಗಳು ಇದೆಲ್ಲವನ್ನು ನನ್ನ ಗಂಡನ ಮುಂದೆ ಇಟ್ಟು, ನೋಡೆ ನಿನ್ ಮನೆಯಿಂದ ಇದೇ ನೀನ್ ತಂದಿರೋದು ಅಂತ ಏನೇನೋ ಹೇಳಿದ್ರು. ಅದಕ್ಕೆ ನಾನು ನನ್ನ ಮನೆಗೆ ಬಂದ್ಬಿಟ್ಟೆಮ್ಮ.
ಏನಮ್ಮ ಇದು? ಮಗ ಸೊಸೆ ಸಂತೋಷವಾಗಿದ್ರೆ ಅವರಿಗೇನೆ ತಾನೇ ಸಂತೋಷ. ನಾಳೆ ಮಕ್ಳು ಹುಟ್ಟಿದ್ರೆ ಮೊಮ್ಮಗು ಮೊಮ್ಮಗು ಅಂತ ತಾನೇ ಬರ್ತಾರೆ. ಹೀಗೆ ಮನೆಯಿಂದ ಹೊರಗಡೆ ಕಳ್ಸಿದ್ರೆ ಮರ್ಯಾದೆ ಇದೆಯಾ? ಅಯ್ಯೋ, ಇವಾಗ ನನ್ನ ಮಗಳ ಜೀವನ ಹೋಯ್ತಲ್ವಾ? ನಾವು ಸುಮ್ನಿರ್ಬಾರ್ದು. ಇವಾಗ್ಲೇ ನಿನ್ ಗಂಡನ್ ಜೊತೆ, ಅತ್ತೆ ಜೊತೆ, ಎಲ್ರ ಜೊತೆ ಹೋಗಿ ಮಾತಾಡೋಣ. ಅವರ ಸೊಸೆಯನ್ನು ಮನೆಯಿಂದ ಈಚೆ ಹಾಕಿದ್ರೆ ಅವರ ಗೌರವ ತಾನೇ ಹೋಗೋದು, ಅದು ಕೂಡ ಅವರಿಗೆ ಅರ್ಥ ಆಗಲ್ವಾ? ಹೀಗೆ ಅಲ್ಲಿ ಕೋಪದಿಂದ ಮಾತಾಡ್ತಾ ಇರುವಾಗ ಅಲ್ಲಿಗೆ ರಾಘವರಾವ್ ಬಂದ್ರು. ನಿಲ್ಲು ಕೌಸಲ್ಯ, ನೀನೇನು ಚಿಂತೆ ಮಾಡ್ಬೇಡ. ನಾನು ನನ್ನ ಮಗಳು ಸೇರಿ ನಾಟಕವಾಡಿದ್ದು. ನಿನ್ ಮಗಳು ಸಾಧಾರಣವಾಗಿಯೇ ಮನೆಗ್ ಬಂದಿರೋದು. ನೋಡ್ದ ಕೌಶಲ್ಯ, ನಿನ್ ಮಗಳ ಮೇಲೆ ಚಾಡಿ ಹೇಳಿ ನಿನ್ನ ಮಗಳನ್ನು ಮನೆಯಿಂದ ಹೊರಗಡೆ ಕಳ್ಸಿದ್ರು ಅಂದಾಗ ನೀನ್ ಎಷ್ಟು ಕೋಪ ಪಟ್ಕೊಂಡು ಅವ್ರ ಜೊತೆ ಹೋಗಿ ಮಾತಾಡೋಣ ಅಂತ ಹೇಳಿದೆ. ಅವರ ಮನೆಯ ಸೊಸೆ ಅವರ ಮನೆಯನ್ನು ಬಿಟ್ಟು ಹೋದ್ರೆ ಅವರಿಗೇನೆ ಅವಮಾನ ಅಂತ ಕೂಡ ಹೇಳ್ತೀಯಾ? ಆದ್ರೆ ನೀನ್ ಮಾತ್ರ ಏನ್ ಮಾಡ್ತಾ ಇದ್ದೀಯಾ? ನಿನ್ನ ಸೊಸೆ ಬಗ್ಗೆ ನಿನ್ನ ಮಗನ ಜೊತೆ ಏನೇನ್ ಹೇಳ್ತೀಯಾ? ಆ ಹುಡುಗಿ ಒಂದು ದಿನ ಕೂಡ ನೀನು ಹಾಕಿದ ಗೆರೆಯನ್ನು ದಾಟೋದೇ ಇಲ್ಲ. ಅವತ್ತು ಕೂಡ ನಿನ್ ತಾಯಿ ಮನೆಯಿಂದ ಏನ್ ತಗೊಂಬರ್ಬೇಡ ಅಂತ ಹೇಳ್ದೆ. ಆದ್ರೆ ನಿನ್ ಮಗನ್ ಜೊತೆ ನೀನೇನ್ ಹೇಳ್ದೆ? ಆದ್ರೆ ಅವ್ರ ಮನೆಯಿಂದ ತಗೊಂಬಂದ ವಸ್ತುನ ನಮಗೆ ಕೊಡದೆ ರೂಮ್ ಒಳಗೆ ತಗೊಂಡೋದ್ಲು ಅಂತ ಹೇಳ್ದೆ. ಹೀಗೆ ಹೇಳಕ್ಕೋದ್ರೆ ತುಂಬಾ ಇದೆ. ಹಾಗಾದ್ರೆ ನೀನು ಕೂಡ ನಿನ್ನ ಸೊಸೆ ಮಗ ಚೆನ್ನಾಗಿರ್ಬಾರ್ದು ಅಂತ ತಾನೇ ನೋಡ್ತಿದ್ದೀಯಾ? ಅಮ್ಮ, ಹಾಗೇನಾ? ಇಷ್ಟು ದಿನ ನೀವು ನನ್ನ ಜೊತೆ ಒಳ್ಳೆಯವರಾಗೆ ಹೇಳಿ ನನ್ನ ಹೆಂಡತಿ ಮೇಲೆ ನನ್ನ ಜೊತೆ ಚಾಡಿ ಹೇಳಿದ್ರಾ? ಇಲ್ಲ ಕಣಪ್ಪ, ನಾನು ಏನ್ ತಿಳ್ಕೊಂಡೆ ಅಂದ್ರೆ ನೀಲಜ ನಿನ್ ಜೊತೆ ಏನೇನೋ ಹೇಳಿ ನನ್ನಿಂದ ನಿನ್ನ ಕರ್ಕೊಂಡು ದೂರ ಹೋಗ್ಬಿಡ್ತಾಳೆ ಅಂತಾನೆ ನಾನು ನನ್ನ ಬಾಯಿಗೆ ಬಂದಿದ್ದು ಹೇಳ್ಬಿಟ್ಟೆ. ನಾನು ಹೇಳಿದ್ದು ತಪ್ಪೇ ಕಣೋ, ನನ್ನ ಕ್ಷಮಿಸ್ಬಿಡು. ಅಯ್ಯೋ ಅತ್ತೆ, ನೀವು ದೊಡ್ಡವರು, ನೀವು ಹೋಗಿ ನಮ್ ಜೊತೆ ಕ್ಷಮೆ ಕೇಳ್ಬೋದಾ? ಹೀಗೆ ನೀಲಜ ತನ್ನ ತಪ್ಪನ್ನು ತಿದ್ದಿಕೊಂಡು ಅಂದಿನಿಂದ ಎಲ್ಲರೂ ಸೇರಿ ಸಂತೋಷವಾಗಿ ಜೀವನವನ್ನು ಮಾಡ್ತಾ ಇದ್ರು.